ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಲಕ್ಷ್ಮಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಲಕ್ಷ್ಮಿಯವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲಿಂದ ಬಂದಿರೋದು ಲಕ್ಷ್ಮಿ ನೀವು?
ಬೆಂಗಳೂರಿಂದಾನೆ, ಪ್ರಕಾಶ್ ನಗರ.
ಬೆಂಗಳೂರಾ? ಪ್ರಕಾಶ್ ನಗರ ಅಂತನಾ? ಓಕೆ. ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಸಿಹಿ ಕುಂಬಳಕಾಯಿ ಪಾಯಸ ಮಾಡ್ತಾ ಇದ್ದೀನಿ.
ಸಿಹಿ ಕುಂಬಳಕಾಯಿಯ ಪಾಯಸ. ಓಕೆ. ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಲಕ್ಷ್ಮಿ?
1 ಕಪ್ ಸಿಹಿ ಕುಂಬಳಕಾಯಿ, ಅರ್ಧ ಕಪ್ ಬೆಲ್ಲ, ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ, ಸ್ವಲ್ಪ ಗೋಡಂಬಿ, ತುಪ್ಪ ಮತ್ತು ತೆಂಗಿನಕಾಯಿ ಹಾಲು.
ಓಕೆ. ಸೊ ಈಗ ಇದೆಲ್ಲ ಹಾಗೆ ಇದೆ. ತೆಂಗಿನಕಾಯಿ ಹಾಲನ್ನು ನೀವು ರೆಡಿ ಮಾಡ್ಕೊಂಡು ಬಂದಿದ್ದೀರಲ್ವಾ?
ಹೌದು ಹೌದು.
ನಮ್ಮ ವೀಕ್ಷಕರಿಗೋಸ್ಕರ ಹೇಳ್ತೀರಾ ಹೇಗೆ ಮಾಡಿದ್ದೀರಾ ಅಂತ?
ತೆಂಗಿನಕಾಯಿ ತುರ್ಕೊಂಡಾಗಲಿ, ಪೀಸಸಾಗಿ ಕಟ್ ಮಾಡಾಗಲಿ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು ಅದನ್ನು ಶೋಧಿಸ್ಕೋಬೇಕು.
ಹ್ಞೂ ಓಕೆ. ಒಂದು ಸ್ಟ್ರೈನರ್ ಅಂತ ಇರುತ್ತೆ, ಅದರಲ್ಲೋ ಅಥವಾ ಬಟ್ಟೆ ಎಲ್ಲ ಯಾವುದ್ರಲ್ಲೂ.
ಹಾಂ, ಹೌದು ಹೌದು
ಹೌದು, ಜಾಸ್ತಿ ನೀರು ಮಾಡ್ಕೊಳ್ದೇ ಇದ್ರೆ ರುಚಿ ಜಾಸ್ತಿ ಇರುತ್ತಲ್ವಾ, ಗಟ್ಟಿ.
ಹೌದು, ಚೆನ್ನಾಗಿರುತ್ತೆ. ಹೌದು,
ಓಕೆ. ಸೊ ಶುರು ಮಾಡೋಣ ಅಲ್ಲ?
ಶುರು ಮಾಡೋಣ.
ಏನು ಬೇಕು ಇವಾಗ?
ಇವಾಗ ಒಂದು ಇದು ಬಾಣಲೆ ಬೇಕು.
ಬಾಣಲೆನಾ? ಓಕೆ. ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ,
ಸೊ ಇದು ಯಾವ ಊರಿಂದಿದು ಕುಂಬಳಕಾಯ್ದು?
ಇದು ಕೇರಳ ಸ್ಟೈಲ್.
ಕೇರಳ ಸ್ಟೈಲಾ?
ಕೇರಳ ಸ್ಟೈಲ್.
ಓಕೆ. ನಿಮ್ಮದು ಊರು ಯಾವುದು ಆ್ಯಕ್ಚುಲಿ ಬೇಸಿಕಲಿ?
ನಮ್ಮದು Bangarpet, famous for panipuri.
Bangarpet. Panipuri ಎಲ್ಲ ಕಡೆ ಬೆಂಗಳೂರಲ್ಲಿ ಎಲ್ಲ ಕಡೆ ನೋಡ್ತಾ ಇರ್ತೀವಿ.
ಹೌದು ಹೌದು ಹೌದು.
ಓಕೆ. ನೀವು ಮಾಡ್ತೀರಾ ಪಾನಿಪುರಿನ?
ಹಾಂ, ಮಾಡ್ತೀವಿ, ತಿಂತೀವಿ.
ಹೌದಾ? ಹೌದಾ? ಓಕೆ. ಸೊ ಫಸ್ಟ್ ಏನು ಬೇಕು?
ತುಪ್ಪ.
ಸೊ ಅದೇನದು ಬಂಗಾರಪೇಟೆ ಅಂದರೆ ಅಲ್ಲಿ ಏನು ಸ್ಪೆಷಲ್ ಫೇಮಸ್ ಹೇಗೆ ಅದು?
ಅಲ್ಲಿ ಬರೋ ಟೇಸ್ಟ್ ಪಾನಿಪುರಿ ನಿಮಗೆಲ್ಲೂ ಸಿಗೋದು ಇಲ್ಲ, ಅದು ಕಲರ್ಲೆಸ್.
ಹ್ಞೂ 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 ಓಕೆ.
ಆ ಸ್ಪೆಷಾಲಿಟಿನೇ ಅದೇ.
ಅಂದರೆ ಅದಕ್ಕೇನೋ ಒಂದು ಸೀಕ್ರೆಟ್ ರೆಸಿಪಿ ಇದೆ, ಅದೇ ನೀವು ಮಾಡ್ಬೋದಿತ್ತಲ್ಲ, ಇನ್ನೊಂದ್ಸತ ಬಂದ್ಬಿಟ್ಟು ಮಾಡಿಕೊಡಿ.
ಹೌದು, ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ.
ಸೀಕ್ರೆಟ್ ರೆಸಿಪಿ ಎಲ್ರಿಗೂ ಗೊತ್ತಾಗಬೇಕಲ್ವಾ?
ಈಗ ಗೋಡಂಬಿ ಹಾಕೋತೀನಿ.
ಹ್ಞೂ ಹ್ಞೂ ಹಾಕ್ಕೊಳ್ಳಿ. ಮನೆಯವ್ರು ಏನು ಮಾಡ್ತಾ ಇದ್ದಾರೆ?
ಮನೆಯವರು ರೈಸ್ ಬ್ಯಾಗ್ಸ್ ಮಾರ್ಕೆಟಿಂಗ್ ಮಾಡ್ತಾರೆ.
ಬ್ಯಾಗ್ಸ್?
ಹೌದು, bags
Okay okay. Wholesale marketing ಆ ಥರ.
ಮಾರ್ಕೆಟಿಂಗ್. ಹೌದು.
ಓಕೆ. ಹ್ಞೂ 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 ಸೊ ನೀವು ಸಹ ಬಿಸ್ನೆಸ್ಸಲ್ಲಿ ನೀವು ಇದ್ದೀರಾ ಅಥವಾ ಹೇಗೆ, ಅವ್ರು ಮಾತ್ರನಾ?
ಇಲ್ಲ ಇಲ್ಲ, ನಾನು ಮನೆಯಲ್ಲೇ ಸಣ್ಣ ಬಿಸ್ನೆಸ್ ಇದೆ ನಂದು.
ಹೌದಾ? ಏನು ಮಾಡ್ತೀರಾ?
ನಾನು ಫ್ಯಾಷನ್ ಜ್ಯುವೆಲ್ರಿ, ಸ್ಯಾರಿ,
ಹ್ಞೂ ಹ್ಞೂ ಓಕೆ.
ಮತ್ತು ಈಗ ಆನ್ಲೈನ್ ಬಿಸ್ನೆಸ್ ಥರ ಮಾಡ್ತಾ ಇದೆಲ್ಲ ಡೀಲ್ ಮಾಡ್ತೀನಿ ನಾನು.
ಹೌದಾ? ಓಹೋ.
ಬೆಡ್ ಸ್ಪ್ರೆಡ್ಸು, AC ಕಂಫರ್ಟರ್ಸು, ಹಾಂ, ಎಲ್ಲ ಎಲ್ಲ.
ಮನೆಯಿಂದನೇ ಮಾಡೋದು ಎಲ್ಲ ಆನ್ಲೈನಲ್ಲೆಲ್ಲ? ಹ್ಞೂ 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 ಎಲ್ಲಿಂದ ಸೋರ್ಸ್ ಮಾಡ್ತೀರಾ ಪ್ರಾಡಕ್ಟ್ಸ್ ಎಲ್ಲ?
ನನಗೆ ಡೆಲ್ಲಿಯಿಂದ ಬರುತ್ತೆ, ಬಿಹಾರಿಂದ ಬರುತ್ತೆ.
ಹ್ಞೂ ಹ್ಞೂ ಹೌದಾ? ಓಕೆ.
ಇದನ್ನ ತಗೋತೀನಿ.
ಹ್ಞೂ ಗೋಡಂಬಿ ಸ್ವಲ್ಪ ಹುರಿದಂದ್ಮೇಲೆ ಹಾಕೋದಾ?
ಹಾಂ,
ಇನ್ನೇನು ಬೇಕು ಅದಕ್ಕೆ?
ಈಗಿನ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಿಹಿ ಕುಂಬಳಕಾಯಿ.
ಹ್ಞೂ ಹ್ಞೂ ಸೊ ಮನೇಲೇ ಅಡುಗೆ ಎಲ್ಲ ನೀವೇ ಮಾಡೋದಾ?
ಹೌದು ಹೌದು, ಕುಂಬಳಕಾಯಿ ಕೊಡಿ.
ಹ್ಞೂ ಹ್ಞೂ ಆಸಕ್ತಿ ಇದೆಯಾ ಅಡುಗೆ ಮಾಡೋದಕ್ಕೆ, ಇಂಟ್ರೆಸ್ಟಾ?
ತುಂಬ ಇಂಟ್ರೆಸ್ಟ್ ಇದೆ.
ಹೌದಾ? ಹ್ಞೂ ಹ್ಞೂ ಮಗ ಯಾವ ಸಬ್ಜೆಕ್ಟು?
ಮಗ ಕಾಮರ್ಸ್ ತಗೊಂಡಿದ್ದಾನೆ.
ಹ್ಮ್ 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 ಹ್ಮ್. ಸೊ ಅವನಿಗೆ ಕಾಲೇಜಿಗೆ ಬಾಕ್ಸಿಗೆಲ್ಲ ನೀವೇ ತಿಂಡಿ ಎಲ್ಲ ಮಾಡ್ಕೊಡೋದಾ?
ಎಲ್ಲ ಮಾಡ್ಕೊಡ್ತೀವಿ.
ಯಾವ ಶೈಲಿ ಮಾಡೋದು ಜಾಸ್ತಿ? ಯಾವ ಸ್ಟೈಲು?
ಈಗ ಕರ್ನಾಟಕ ಅದು ಸ್ವಲ್ಪ, ಆಂಧ್ರ ಅದು ಸ್ವಲ್ಪ, ಗುಜರಾತಿ ಸ್ಟೈಲು.
ಕರ್ನಾಟಕ ಸ್ಟೈಲಾ, ಬೇರೆದಾ, ಯಾವ ಥರ? ಹ್ಮ್ ಹ್ಮ್. ಓಕೆ, ಸೊ ಎಲ್ಲ ಕಲ್ತಿದ್ದೀರಾ.
ಹಾಂ
ಹ್ಮ್ ಹ್ಮ್ ಹ್ಮ್. ಇದು ಸಿಹಿ ಕುಂಬಳ ಅಲ್ಲ, ಕುಂಬಳಕಾಯಿ ಯಾವುದಾದ್ರೂ ಆರೋಗ್ಯಕ್ಕೆ ಒಳ್ಳೇದು ಅಂತಾರೆ.
ಹೌದು, ಇದು ಮೆಮೊರಿ ಇಂಪ್ರೂವ್ ಆಗುತ್ತೆ, ಮತ್ತು BP ಕಮ್ಮಿ ಮಾಡುತ್ತೆ, ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ.
ಹ್ಮ್ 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 ಹ್ಮ್.
ಮತ್ತು ಈಗ ತೆಂಗಿನಕಾಯಿ ಹಾಲು ಹಾಕ್ತೀವಲ್ಲ, ಅದು ತುಂಬ ಸ್ಟ್ರೆಂತ್ ಕೊಡುತ್ತೆ, ಕೂದಲೆಲ್ಲ ಚೆನ್ನಾಗಿ ಬೆಳೆಯುತ್ತೆ.
ಹಾಂ ಹಾಂ. ಹ್ಮ್ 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 ಹ್ಮ್. ನಮ್ಮ ಏನದು ಭಾರತದ ಒಂದು ವೈವಿಧ್ಯತೆನೇ ಅದೇ ಥರ.
ಹೌದು ಹೌದು,
ಅಂದ್ರೆ ಆಹಾರ ಪದ್ಧತಿ ಇರ್ಬೋದು, ಪ್ರತಿಯೊಂದು ಒಂದು ಯೂನಿಕ್, ಪ್ರತಿಯೊಂದು ತರಕಾರಿಯಲ್ಲೂ ಒಂದೊಂದು ಒಳ್ಳೊಳ್ಳೆ ಅಂಶಗಳಿರುತ್ತೆ.
ಎಲ್ಲ ಹೌದು, ಎಲ್ಲ ಅಡುಗೆ ಎಲ್ಲ ಮೆಡಿಸಿನ್ ಇದೆ.
ಹ್ಮ್, ಕರೆಕ್ಟ್. ಹ್ಮ್ ಹ್ಮ್. ಹೌದು, ನಾನು ಯಾವಾಗಲೂ ಹೇಳ್ತೇನೆ, ಏನೇನಕ್ಕೋ ಎಲ್ಲೆಲ್ಲೋ ಹೋಗೋದ್ಕಿಂತ ನಮ್ಮ ಅಡುಗೆ ಮನೆಯಲ್ಲೇ ಒಂದು ಏನದು ನೀವು ಹೇಳೋದಾಗೆ ಒಂದು ಡಾಕ್ಟರ್ ಆ ಥರ, ಅಲ್ಲೇ ಏನೋ ಒಂದು ಬಾಯಿಗೆ ಹಾಕೊಂಡ್ಬಿಟ್ರೆ ಏನೋ ಕೆಮ್ಮು ಶೀತ ಎಲ್ಲದಕ್ಕೂ ಇದಾಗುತ್ತೆ.
ಹೌದು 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 ಹೌದು
ಅದೇ ಥರ ಒಂದು ಆರೋಗ್ಯಪೂರ್ಣವಾದ ಅಂಶ ಪ್ರತಿಯೊಂದರಲ್ಲೂ ಇರುತ್ತೆ, ಮಾಡ್ಕೊಂಡು ತಿನ್ಬೇಕಷ್ಟೇ.
ಹೌದು.
ಇದಿವಾಗ ತುಂಬ ಹೊತ್ತು ಬೇಯ್ಬೇಕಾ?
ಇನ್ನೊಂದು 5 ನಿಮಿಷ.
ಮತ್ತೆ ಹೇಗಾಗ್ತಾ ಇದೆ ಬಿಸ್ನೆಸ್ ನಿಮ್ಮದು?
ತುಂಬ ಚೆನ್ನಾಗಿ ಆಗ್ತಾ ಇದೆ ಈಗ Season.
ಹೌದಾ?
So AC comforters,
ಹ್ಮ್ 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 ಹ್ಮ್.
rugs ಆ ಥರ ಎಲ್ಲ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಅಂದ್ರೆ ವಿಂಟರ್ ಸೀಸನ್ ಅಂತನಾ?
ಹೌದು ಹೌದು ಹೌದು.
ಓಕೆ, ಚಳಿಗಾಲದಲ್ಲಿ ಅಂಥದ್ದೆಲ್ಲ. ಹ್ಮ್ ಹ್ಮ್ ಹ್ಮ್.
ಮತ್ತು ಇಕ್ಕತ್ ಸ್ಯಾರೀಸ್
ಸಾರೀಸ್ ಎಲ್ಲನಾ ಸೇಲ್ ಮಾಡ್ತೀರಾ?
ಎಲ್ಲ ಆನ್ಲೈನಲ್ಲೇ ಮಾಡ್ತೀನಿ.
ಓಕೆ, ಈಗ ಆನ್ಲೈನ್ ಬಂದಿರೋದ್ರಿಂದ ಎಷ್ಟೋ ಜನಕ್ಕೆ ತುಂಬಾ ಹೆಲ್ಪ್ ಆಗಿದೆ.
ಹೌದು ಹೌದು ಹೌದು.
ಮನೇಲಿ ಕುತ್ಕೊಂಡೇ ಬಿಸ್ನೆಸ್ ಮಾಡ್ಬೋದು. ಹ್ಮ್ ಹ್ಮ್. ಅದನ್ನ ಬಿಟ್ಟು ಬೇರೆ ಇನ್ನೇನು ಹವ್ಯಾಸ ಇದೆಯಾ, ಏನಾದರೂ ಮಾಡ್ತೀರಾ?
ರೆಗ್ಯುಲರ್ ಯೋಗಾಗೆ ಹೋಗ್ತೀನಿ.
ಹೌದಾ? ಹ್ಮ್ ಹ್ಮ್ ಹ್ಮ್. ಸಮಯ ಸಿಗುತ್ತಾ ಇವಾಗ? ಬೆಳಿಗ್ಗೆ ಹೋಗ್ತೀರಾ?
ಹಾಂ, ಬೆಳಗ್ಗೆ ಹೋಗ್ತೀನಿ.
ಹ್ಮ್ ಹ್ಮ್. ಮತ್ತೆ ಮಗನ್ಗೆ ಏನು ಇಷ್ಟ, ಆ ಥರ ಏನಾದರೂ ಮಾಡ್ತಾ ಇರ್ತೀರಾ?
ಅವನಿಗೆ ಎಲ್ಲ ಹಳೆ ಕಾಲದ ಅಡುಗೆ ಅಂದರೆ ಈಗ ಹೋಳಿಗೆ
ಹ್ಮ್ ಹ್ಮ್ ಹ್ಮ್.
ಅಥವಾ ಅಲ್ಲ ರವೆ ಉಂಡೆ ಆ ಥರದ್ದೆಲ್ಲ.
ಆ ಥರದ್ದೆಲ್ಲ ಇಷ್ಟನಾ? ಆಶ್ಚರ್ಯ, ಎಲ್ಲರೂ ಹೇಳೋದು ನನ್ನ ಮಗ ನನ್ನ ಮಕ್ಕಳು ಅದನ್ನ ತಿನ್ನೋದಿಲ್ಲ, ಲೇಟೆಸ್ಟ್ ಇದು ಬೇಕು ಅಂತ ಹೇಳ್ತಾ ಇರ್ತಾರೆ.
ಹೌದು ಹೌದು ಹೌದು. ಈ ಥರ ಪಾಯಸ, ಸಬ್ಬಕ್ಕಿ ಪಾಯಸ ಈ ಥರ ಎಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದಾ? Okay okay.
ಮತ್ತು ಬಾಸುಂದಿ ಮನೆಯಲ್ಲೇ ಮಾಡ್ತೀನಿ, ನಂದು ಸ್ಪೆಷಲ್ ಅದು.
ಹ್ಮ್ ಹ್ಮ್. ಹೌದಾ? ನೋಡಿ, ಎರಡು ಸ್ಪೆಷಲ್ ಇವಾಗ ಪೆಂಡಿಂಗ್ ಆಯ್ತು ನಿಮ್ದು. ಒಂದು ಏನದು ಚಾಟ್ ಇದು ಹೇಳಿದ್ರಿ, ಇದು ಎರಡು ಬಾಸುಂದಿ.
ಪಾನಿಪುರಿ
ಸೊ ನೆಕ್ಸ್ಟ್ ಟೈಮ್ ಅದನ್ನ ಮಾಡಬೇಕು. ಬಾಸುಂದಿ ಎಲ್ಲ ಸ್ವಲ್ಪ ಕಷ್ಟ ಅಂತ ನಾನು ಕೇಳಿದ್ದೀನಿ, ಮಾಡೋದು ಈಸಿನಾ?
ಡೆಫಿನೆಟ್ ಆಗಿ. ಏನೂ ಇಲ್ಲ, ಸುಮ್ಮನೆ ಹಂಗೆ ಒಲೆ ಮೇಲೆ ಇಟ್ಟು ನಮ್ಗೆ ಏನಾದರೂ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯೆ ಮಧ್ಯೆ ಕೈ ಆಡಿಸಿದ್ರೆ ಸಾಕು.
ಹೌದಾ? ಹಾಗಾದ್ರೆ ನೆಕ್ಸ್ಟ್ ಖಾನಾವಳಿಯಲ್ಲಿ ಅದನ್ನ ತೋರಿಸ್ಬಿಡಿ.
ಓಕೆ.
ಇದು ನೀರೇನಾದ್ರೂ ಹಾಕ್ಬೇಕಾ, ಹಾಗೇನೆ ಹುರಿತಾ ಇರೋದಾ?
ಹಾಂ, ಇನ್ನೊಂದು 2 ನಿಮಿಷ, 2 ನಿಮಿಷ ಆದಮೇಲೆ ನೀರು ಹಾಕೋಣ.
ಹೌದಾ? ಹ್ಮ್. ಈ ಸಂಪ್ರದಾಯ ಅಡಿಗೆನೆ ಮನೇಲಿ ಮಾಡೋದಾ ಜಾಸ್ತಿ?
ಹೌದು,
ಹ್ಮ್ ಹ್ಮ್. ಎಲ್ಲಿ ಕಲ್ತಿದ್ದು ನೀವು ಸಂಪ್ರದಾಯ ಅಡಿಗೆ? ಅಂದ್ರೆ ಸ್ವಲ್ಪ ಯಾರಾದ್ರೂ ದೊಡ್ಡವ್ರು ಹೇಳ್ಕೊಡ್ಬೇಕು ಆ ಥರ?
ನಮ್ಮ ತಾಯಿ, ನಮ್ಮ ಅಜ್ಜಿ, ನಮ್ಮ ಅತ್ತೆ ಅವರು.
ಹ್ಮ್ ಹ್ಮ್. Okay okay. ಹ್ಮ್ ಹ್ಮ್. ಮತ್ತೆ ಇನ್ನೊಂದು, ಮನೇಲಿ ಯಾರು ತಿನ್ನೋರಿದ್ರೆ ನಮಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆ.
ಹಾಂ, ಹೌದು ಹೌದು,
ಸೊ ನಿಮ್ಮ ಮಗ ಸಹ ಯೂಶಲಿ ಹೇಳೋದು ಅವರೆಲ್ಲ ಏನದು ನೂಡಲ್ಸು ಪಿಜ್ಜಾನೋ ಬೇಕು ಅಂತಾರೆ ಈಗಿನ ಯಂಗ್ಸ್ಟರ್ಸ್.
ಅದೆಲ್ಲ ಹೌದು.
ಬಟ್ ನಿಮಗೆ ಒಂದು ಏನದು.
ನಮ್ಮ ಮನೇಲಿ ಸ್ವಲ್ಪ ಎಲ್ಲ ಈ ಥರ ಜಾಸ್ತಿ.
ಹ್ಮ್ ಹ್ಮ್.
ಸ್ವಲ್ಪ ನೀರು.
ಹಾಂ, ಇದಕ್ಕೆ ಮುಚ್ಚೋದಕ್ಕೊಂದು ಲಿಡ್ ಏನಾದರೂ.
ಓಕೆ, ಸ್ಪೂನ್ ತೆಗಿತೀರಾ?
ಹಾಂ,
ಅಲ್ಲೇ ಇಟ್ಬಿಡಿ. ಸುಮಾರು ಎಷ್ಟೊತ್ತು ಬೇಯಬೇಕಿದು?
ಇನ್ನೊಂದು 5ರಿಂದ 10 ನಿಮಿಷ ಸಾಕು ಸಾಕು ಸಾಕು, ಸಾಫ್ಟ್ ಆಗಬೇಕು.
5 ನಿಮಿಷ 10 ನಿಮಿಷ ಅಂದರೆ ಅದು ಫುಲ್ ಸಾಫ್ಟ್ ಆಗಬೇಕಾ? ಓಕೆ, ಸರಿ. ಆಗಿದೆಯಾ ಈಗ?
ಆಗಿದೆ. ಈಗ ಬೆಲ್ಲ ಹಾಕ್ಬೋದು.
ಓಕೆ.
ಬೆಲ್ಲ ಕೊಡಿ.
ಹ್ಞೂ ಹ್ಞೂ ಅಂದರೆ ಆಲ್ಮೋಸ್ಟ್ ಒಂದು 90% ಆಗಿದೆ ಅನ್ನುವಾಗ ಬೆಲ್ಲ ಹಾಕೋದಾ?
ಹೌದು ಹೌದು ಹೌದು. ಬೆಲ್ಲ ಇದಕ್ಕೆ 1 ಕಪ್ ಹೋಳು ಅಂದರೆ ಅರ್ಧ ಕಪ್ ಬೆಲ್ಲ ತಗೊಂಡಿದ್ದೀನಿ.
ಹ್ಞೂ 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 ಓಕೆ. ಸಿಹಿ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೋಬೋದಲ್ವಾ?
ಆಮೇಲೆ ಹಾಕ್ಕೋಬೋದು, ನೋಡ್ಕೊಂಡು ಹಾಕ್ಕೋಬೋದು.
ಹ್ಞೂ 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 ಮತ್ತು ಸಿಹಿ ಕುಂಬಳಕಾಯಲ್ಲಿ ಇನ್ನೇನು ಮಾಡ್ತೀರಾ? ಇನ್ನೇನಾದರೂ ಮಾಡ್ತೀರಾ ಬೇರೆ ತಿಂಡಿಗಳೇನಾದರೂ?
ಸಾಸಿವೆ ಅಂತೀವಿ ನಾವು, ಕುಂಬಳಕಾಯಲ್ಲಿ ಸಾಸಿವೆ ಮಾಡ್ತೀವಿ.
ಸಾಸಿವೆ ಅನ್ನಕ್ಕೆ ಮುಡ್ಸ್ಕೊಂಡು ತಿಂತಾರಲ್ಲ ನಂಚ್ಕೊಂಡು, ಅದಾ?
ಹೌದು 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 ಹೌದು. ಅದು ಮತ್ತು ಗೊಜ್ಜು ಮಾಡ್ತೀವಿ. ಇದು ಮೆಗ್ನೀಷಿಯಮ್ ಕಂಟೆಂಟ್ ತುಂಬ ಇರೋದ್ರಿಂದ ತುಂಬ ಒಳ್ಳೇದು ಆರೋಗ್ಯಕ್ಕೆ.
ಹ್ಞೂ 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 ಓಕೆ. ಇದು ಇವಾಗ ತರಕಾರಿಗಳಲ್ಲಿ ಬೇರೆ ಏನಾದರೂ ಪಾಯಸ ಮಾಡಿದ್ರಾ ಮಾಡ್ಬೋದಾ? ಇನ್ನೇನು ಮಾಡ್ತೀರಾ? ಅದು ಇವಾಗ ಇದು ತರಕಾರಿ ಪಾಯಸ.
ತರಕಾರಿಗಳು ಅಂದರೆ ಹೌದು
ಯೂಶ್ವಲಿ ಎಲ್ಲರೂ ಏನು ಬೇಳೆಕಾಳು ಪಾಯಸಗಳು ಜಾಸ್ತಿ.
ಹೌದು ಹೌದು.
ಇನ್ನೇನಾದರೂ ನೀವು ಟ್ರೈ ಮಾಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ.
ಇಲ್ವಾ? ಓಕೆ. ಹ್ಞೂ ಹ್ಞೂ. ಯಾಕಂದರೆ ಒಂದೊಂದು ಸತಿ ಏನಾದರೂ ಒಂದು ಇನೋವೇಷನ್ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಮಾಡ್ತಾ ಇರಬೇಕಾಗತ್ತೆ.
ಹಾಂ,
ಮನೆಯವ್ರು ತಿನ್ನಲ್ಲ, ಮಕ್ಕಳು ತಿನ್ನಲ್ಲ ಅಂತ ಹೇಳಿ.
ಹೌದು ಹೌದು. ತರಕಾರಿ ಅಂದರೆ ಇದೊಂದು ಯೂಸ್ ಮಾಡ್ಬೋದು ಪಾಯಸಕ್ಕೆ, ನನಗೆ ತಿಳಿದಿದ್ದು.
ಹ್ಞೂ ಹ್ಞೂ ಹೌದಾ?
ಬೇರೆ ಯಾವ್ದು ಯೂಸ್ ಮಾಡ್ತಾರೋ ಗೊತ್ತಿಲ್ಲ.
Okay okay.
ಏಲಕ್ಕಿ ಪುಡಿ ಕೊಡಿ.
ಹ್ಞೂ ಹ್ಞೂ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆಲ್ಲ ಏನು ಮಾಡ್ತಾ ಇರ್ತೀರಾ ತಿಂಡಿಗೆ?
ಬ್ರೇಕ್ಫಾಸ್ಟ್ಗೆಲ್ಲ ಆಲೂ ಪರಾಟಾಸು ಆಗ್ತಾ ಇರುತ್ತೆ, ದೋಸೆ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ.
ಒಂದೊಂದು ಸರ್ತಿ ಹೋಳಿಗೆ ಅದನ್ನು ಮಾಡಿರ್ತೀನಿ, ಸಿಹಿ ಹೋಳಿಗೆ.
ಹೌದಾ? ಸಿಹಿ ಹೋಳಿಗೆನೂ ಬೆಳಿಗ್ಗೆ ತಿಂಡಿಗೆ ತಿಂದ್ಬಿಡ್ತೀರಾ?
ಹೌದು, ಅದ್ರ ಜೊತೆಗೆ ಪುಳಿಯೋಗರೆ ಸ್ವಲ್ಪ.
ಹಾಂ, ಸ್ವಲ್ಪ ಸಿಹಿ ಮತ್ತು ಖಾರ.
ಹೌದು.
ಹ್ಞೂ. ಪುಳಿಯೋಗರೆ ಅಂದರೆ ಯಾವ ಸ್ಟೈಲು? ತುಂಬ ಪುಳಿಯೋಗರೆಗಳಿದೆ, ಅಂದರೆ ವೆರೈಟಿ ವೆರೈಟಿ ಮಾಡ್ತಾರೆ. ಒಂದು ತಮಿಳ್ ಸ್ಟೈಲ್ ಅಂದರೆ ಒಂದು ಪುಳಿಯೋಗರೆ ಆಗುತ್ತೆ.
ಅದು ಇಲ್ಲ ಇಲ್ಲ, ನಮ್ಮ ಕರ್ನಾಟಕದ ಸ್ಟೈಲಲ್ಲೇ.
ಹೌದಾ? ಓಕೆ. ಇದು ಇವಾಗ ಬೆಲ್ಲ ಪಾಕ ಥರ ಆಗಬೇಕಾ?
ಇಲ್ಲ ಇಲ್ಲ, ಇದು ಬೆಲ್ಲ ಕರಗಿದ್ರೆ ಸಾಕು.
ಹ್ಞೂ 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 ಹ್ಞೂ.
ಕರಗಾದ್ಮೇಲೆ ಅದು ಹಾಲು.
ಹಾಲು ಹಾಕುವಂಥದ್ದು.
ಹಾಂ,
ಹ್ಞೂ ಹ್ಞೂ ಹ್ಞೂ. ಮತ್ತು ಖಾರ ತಿಂಡಿಗಳೆಲ್ಲ ಏನು ಮಾಡ್ತೀರಾ? ಕರ್ದಿದ್ದೆಲ್ಲ ಇಷ್ಟನಾ ಮನೆಯಲ್ಲಿ? ಮಗಂಗೆ ಇಷ್ಟನಾ?
ಕರ್ಕುಡುಮು ಅಂತೀವಿ ನಾವು ತೆಲುಗುವಲ್ಲಿ.
ಏನದು?
ಕರ್ದಿರೋದು ಕಡುಬು. ಹಾಂ ಹಾಂ, ಹೌದು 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 ಹೌದು, ಅದು ಹೌದು,
ಕಡುಬು. ಕರ್ಕಡುಬನಾ? ಸಿಹಿ ಹೂರ್ಣ ಹಾಕ್ತಾರಲ್ಲ, ಅದು ಮಾಡ್ತೀರಾ? ಹ್ಞೂ ಹ್ಞೂ ಹ್ಞೂ. ಮಗಂಗೆ ಇಷ್ಟನಾ ಅದು?
ತುಂಬ ಇಷ್ಟ.
ಮತ್ತು ಈಗ ಬೇರೆ ಖಾರದ್ದು ಅಂದರೆ ಇಲ್ಲೆಲ್ಲ ಯೂಶ್ವಲಿ ಚಕ್ಲಿ, ಕೋಡ್ಬಳೆ ಆ ಥರ ಎಲ್ಲ ಮಾಡ್ತಾರೆ. ನೀವೇನು ಮಾಡ್ತೀರಾ?
ಆ ಥರ ಅಂದರೆ ಮೊಸರದು ಮುರುಕು ಮಾಡ್ತೀವಿ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ. ಕೋಡ್ಬಳೆ, ಮುರುಕು ಅಂದರೆ ಓಕೆ.
ಹೌದು, ಇಲ್ಲ ಇಲ್ಲ, ಪೀಸಸ್ ಇರೋ ಥರ. ಹೌದು.
ಹಾಂ ಹಾಂ ಹಾಂ.
ಮತ್ತು ಬಟರ್ ಮುರುಕು ಮಾಡ್ತೀವಿ, ಬೆಣ್ಣೆದು ಅದೆಲ್ಲ ಮಾಡ್ತೀವಿ.
ಹ್ಞೂ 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 ಹ್ಞೂ. ಓಕೆ. ನೀವಂದರೆ ಕರ್ನಾಟಕ ಅಂದರೆ ನೀವು ಯಾವ ಥರ ಅಂದರೆ ಈಗ ನಿಮ್ಮ ಕಡೆ ಅಂದರೆ ಎಲ್ಲಿ ನಿಮ್ಮದು ಮೂಲ ಯಾವುದು?
ಬಂಗಾರಪೇಟೆ. ಹಾಂ,
ಬಂಗಾರಪೇಟೆನೇನಾ? ಓಕೆ.
ನಾನಂದರೆ ನೀವು ಬೇರೆ ಯಾವುದಾದ್ರೂ ರಾಜ್ಯದ್ದು ಆ ಥರ ಏನೋ ಬಂದರೆ?
ಇಲ್ಲ ಇಲ್ಲ ಇಲ್ಲ, ನಮ್ಮ ತಾಯಿ ತಮಿಳ್ನಾಡು, ಕೊಟ್ಟಿರೋದು ಬಂಗಾರಪೇಟೆಗೆ, ಪ್ರಾಪರ್ ಬಂಗಾರಪೇಟೆ.
ಹ್ಞೂ ಹ್ಞೂ ಅಲ್ಲೇನೆ. ಹ್ಞೂ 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 ಹಾಂ, ಓಕೆ. ಹೌದಾ? ಹ್ಞೂ ಹ್ಞೂ ಈಗ ಆಗಿದೆಯಾ?
ಈಗ ಇದು ಒಂದು ಮ್ಯಾಶರ್ ಏನಾದರೂ ಕೊಡಿ, ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ.
ಬೇಯ್ತು. ಹೌದಾ? ಹ್ಞೂ ಹ್ಞೂ ಇದ್ರಲ್ಲಿ ಮಾಡ್ತೀರಾ?
ಹಾಂ,
ಅಂದರೆ ತುಂಬ ಅದು ಸಾಫ್ಟಾಗಿ ಆಗಬೇಕು ಅಂತನಾ, ಹೊಂದ್ಕೋಬೇಕು ಅಂತ?
ತುಂಬ ಬೇಡ, ಸುಮ್ಮನೆ ತರ್ತರಿ.
ಹ್ಞೂ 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 ಓಕೆ, ಸರಿ ಸರಿ. ಸ್ವಲ್ಪ ಹೊಂದ್ಕೊಳ್ಳುತ್ತೆ, ಇಲ್ಲದಿದ್ರೆ ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ ಅಂತ.
ಹಾಂ, ಹೌದು ಹೌದು
ಹ್ಞೂ ಹ್ಞೂ ಓಕೆ. ಬಿಸಿ ಇದ್ದಾಗಲೇ ಮಾಡೋದಾ?
ಹೌದು ಹೌದು, ಸಾಕಿದು.
ಹ್ಞೂ ಅಷ್ಟೇನಾ?
ಹಾಂ, ಈಗ ಕೊಬ್ಬರಿ ಹಾಲು ಕೊಡಿ,
ಹ್ಞೂ
ಇದು ಹಾಕೋತಾ ಇದ್ದೀನಿ ಈಗ.
ಹ್ಞೂ ಹ್ಞೂ ಹಾಕ್ಬಿಡಿ, ಹಾಗೆ ಹಾಕ್ಬಿಡಿ. ಫುಲ್ ಬೇಕಾಗತ್ತಾ?
ಹಾಂ,
ಹ್ಞೂ ಹ್ಞೂ ಕಾಯಿ ಹಾಲು, ತೆಂಗಿನಕಾಯಿ ಹಾಲು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ಎಲ್ಲ ಪಾಯಸಕ್ಕೂ ಯೂಸ್ ಮಾಡ್ತೀರಾ ನೀವು ಹೇಗೆ?
ಹೌದು ಹೌದು. ಇಲ್ಲ ಇಲ್ಲ, ಪರ್ಟಿಕ್ಯುಲರ್ ಈ ಪಾಯಸಕ್ಕೆ ಮಾತ್ರ, ಬೇರೆದಕ್ಕೆ ಮಾಡಲ್ಲ.
ಬೇರೆದಕ್ಕೆ ಮಾಡಲ್ವಾ? ಹ್ಞೂ ಹ್ಞೂ ಕೆಲವೊಂದು ಕಡೆ ಈ ರೆಗ್ಯುಲರ್ ಹಾಲು ಯೂಸ್ ಮಾಡ್ತೀರಾ ನೀವು? ಅಂದರೆ ಪಾಯಸಕ್ಕೆ ಯೂಶ್ವಲಿ ಯಾವ್ದು ಹಾಕೋದು? ರೆಗ್ಯುಲರ್ ಹಾಲು.
ರೆಗ್ಯುಲರ್ ಹಾಲು, ರೆಗ್ಯುಲರ್.
ಹ್ಞೂ ಹ್ಞೂ ಈ ಸೌತ್ ಕೇಂದ್ರ ಕಡೆ ಎಲ್ಲ ಪಾಯಸ ಮಾಡಿದ್ರೆ, ನಾನು ನೀವು ಕಾಯಿ ಹಾಲು ಅಂದ್ಕೊಂಡಾಗ ಅದು ನೀವು ಕೇರಳ ಸ್ಟೈಲ್ ಅಂತ ಹೇಳಿದ್ರಲ್ವಾ, ಕೇರಳದಲ್ಲೆಲ್ಲ ತೆಂಗಿನಕಾಯಿ ಜಾಸ್ತಿ, ಸೊ ಕಾಯಿ ಹಾಲು ಜಾಸ್ತಿ.
ಹೌದು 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 ಹೌದು,
ಈವನ್ ದಕ್ಷಿಣ ಕನ್ನಡದಲ್ಲೂ ಅಷ್ಟೇ, ಈ ಕಾಯಿ ಹಾಲು ಮಂಗಳೂರು ಕಡೆ ಎಲ್ಲ ಕಾಯಿ ಹಾಲು ಆರೋಗ್ಯಕ್ಕೂ ಒಳ್ಳೆಯದು.
ಮಂಗಳೂರು ಕಡೆ ನೀವು ಹೇಳೋದು. ಓಕೆ, ಹೌದು.
ಕೆಲವರು ಈಗ ಕಾಯಿ ತಿಂದ್ಬಿಟ್ರೆ ದಪ್ಪ ಆಗ್ತೀವಿ, ಏನೇನೋ ಇರುತ್ತೆ.
ಅದೆಲ್ಲ ಏನೂ ಇಲ್ಲ, ಅದೇ ಆ ಥರ ಏನೂ ಇಲ್ಲ, ತುಂಬ ಒಳ್ಳೇದು ಆರೋಗ್ಯಕ್ಕೆ.
ಏನೂ ಇಲ್ಲ ಅಲ್ವಾ ಆರೋಗ್ಯಕ್ಕೆ? ಹ್ಞೂ ಹೌದು ಹೌದು. ಮತ್ತು ಖಾನಾವಳಿ ಎಲ್ಲ ನೋಡಿ ಏನಾದರೂ ರೆಸಿಪೀಸ್ ಎಲ್ಲ ಟ್ರೈ ಮಾಡಿದ್ದೀರಾ?
ಹಾಂ, ಟ್ರೈ ಮಾಡ್ತಾ ಇರ್ತೀವಿ.
ಹೌದಾ? Okay okay. So ಅಡುಗೆ ಕಾರ್ಯಕ್ರಮಕ್ಕೆ ಇದು ಫಸ್ಟ್ ಟೈಮ್ ಬರೋದಾ?
ಫಸ್ಟ್ ಟೈಮ್ ಬರ್ತಾ ಇರೋದು ಇದು.
ಹ್ಞೂ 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 ಹೇಗನ್ನಿಸ್ತು ಹೊಸ ನಿಮ್ದು? ಆಲ್ರೆಡಿ ನಾನು ಹೇಳ್ದೀನಿ ಎರಡು ಅಡುಗೆ ನೀವು ಮಾಡಬೇಕು. ಈಗೇನು ಅನ್ನಿಸ್ತು ನಿಮಗೆ? ಏನೋ ಒಂದು ಹೊಸದಾಗಿ ಪರಿಚಯ ಮಾಡ್ಕೊ ಅಂದರೆ ಅಡುಗೆ ಹೇಳ್ತಿದ್ದೀರಾ?
ಇಲ್ಲಿ ಬರಬೇಕು ಅಂದಾಗ ಸ್ವಲ್ಪ ಭಯ ಇತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ನೆಕ್ಸ್ಟ್ ಟ್ರೈ ಮಾಡ್ಬೋದು.
ಹೌದಾ? Okay okay.
ಇದನ್ನಾಯಿತು.
ಹ್ಞೂ ಹ್ಞೂ
ಕ್ಯಾಶ್ಯೂಸ್ ಸ್ವಲ್ಪ ಕೊಡಿ, ಅದು ಗೋಡಂಬಿ.
ಗೋಡಂಬಿ ಹಾಲು ಸಾಕಾಯ್ತು?
ಹಾಂ, ಸಾಕು.
ನೀರು ಜಾಸ್ತಿ ಆಗಿಬಿಡುತ್ತೆ ಅಂತ ಅಲ್ವಾ?
ಹಾಂ,
ಹ್ಞೂ ಹ್ಞೂ
ಇದನ್ನು ಆಫ್ ಮಾಡೋಣ. ಆಯ್ತಿದು.
ನೀವು ಗೋಡಂಬಿ ಇಡಬೇಕು ಅಂತಿಲ್ಲ, ಫುಲ್ ಹಾಕ್ಬೋದು.
ಅದು ಸೈಡ್ಗೆ ಆಮೇಲೆ ಇಡೋಣ, ಗಾರ್ನಿಷ್ ಮಾಡೋಣ.
ಹೌದಾ? ಓಕೆ. ಇದಿವಾಗ ಒಂದು ಸತಿ ಮಾಡಿದರೆ ಅಂದರೆ ಎಷ್ಟೊತ್ತು ಇಡ್ಬೋದು? ಅಂದರೆ ಸಾಯಂಕಾಲಕ್ಕೂ ತಿನ್ಬೋದಾ? ಕಾಯಿ ಹಾಲು ಹಾಕಿದ್ರೆ ತೊಂದರೆ ಇಲ್ಲಲ್ಲ?
ಹಾಂ ಹಾಂ ಹಾಂ, ಮಿಕ್ಕಿದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಸಾಯಂಕಾಲ ರಾತ್ರಿವರೆಗೂ ಏನಾಗಲ್ಲ ಇದು.
ಬೆಳಿಗ್ಗೆ ಏನಾದರೂ ಮಾಡಿದರೆ ತಿನ್ಬೋದು, ಏನಾಗೋದಿಲ್ಲ.
ಹಾಂ, ಇದು ಆಫ್ ಮಾಡ್ತೀನಿ.
ಹ್ಞೂ ಹ್ಞೂ ಓಕೆ, ಸರಿ. ಹ್ಞೂ ಹ್ಞೂ
ಒಂದು ಬೌಲ್ ಕೊಡಿ.
ನನಗನ್ಸುತ್ತೆ ಇದು ಕೋಲ್ಡ್ ಮಾಡಿ ತಿಂದರೆ ಅದೊಂಥರ ಬೇರೆ ರುಚಿ ಇರ್ಬೋದಲ್ವಾ?
ಹೌದು ಹೌದು,
ಯೂಶ್ವಲಿ ಕೆಲವರೆಲ್ಲ ಈ ಪಾಯಸ ಮಕ್ಕಳು ತಿನ್ನಲ್ಲ ಅಂದ್ಬಿಟ್ಟು ಕೋಲ್ಡಲ್ಲಿ ಇಟ್ಬಿಟ್ಟು ಐಸ್ ಕ್ರೀಮ್ ಥರ ಅಂತ ಕೊಟ್ಬಿಡೋದು ಅಂತ.
ಇದು ಹಂಗೆ ಕೊಟ್ಟರು ತಿಂದ್ಬಿಡ್ತಾರೆ ಮಕ್ಕಳು ಬೇಗನೆ.
ಹೌದಾ?
ಸ್ವಲ್ಪ ವಿಭೂತಿ ಕೊಡಿ.
ಓಕೆ.
ನಾವು ಮಾಡಿರುವ ಅಂದರೆ ಆಹಾರ ಪದಾರ್ಥ ಪ್ರಸಾದ ಆಗುತ್ತೆ ಅಂತಾರೆ ವಿಭೂತಿ ಹಚ್ಚೋದ್ರಿಂದ.
ಸಿಹಿ ಕುಂಬಳಕಾಯಿ ಪಾಯಸ ರೆಡಿ ಆಗಿದೆ. ತಿಂದ್ಬಿಟ್ಟು ನೋಡಿ ಹೇಗಿದೆ ಅಂತ.
ಓಕೆ, ಯಾವುದೆಲ್ಲ ಏನೇನೋ ಪಾಯಸ ತಿಂದಿದ್ದೀನಿ, ಸಿಹಿ ಕುಂಬಳಕಾಯ್ದಂತೂ ಇದು ಫಸ್ಟ್ ಟೈಮ್. ನೋಡೋಣ ಹೇಗಿದೆ ಅಂತ. ನೀವು ಗೋಡಂಬಿ ಹಾಕ್ತೀನಿ ಅಂತ ಹಾಕಲೇ ಇಲ್ಲ, ಆದರೆ ಇದರಲ್ಲೇ ತುಂಬ ಹಾಕಿದ್ದೀರಾ ಬಿಡಿ, ಸುಮ್ಮನೆ ಹೇಳಿದೆ.
ತುಂಬ
ಓಕೆ, ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ಸಿಹಿ ಕುಂಬಳಕಾಯಿ ಅಂತ ಗೊತ್ತೇ ಆಗಲ್ಲ, ಅದೊಂಥರ ತುಂಬ ಸಾಫ್ಟಾಗಿದೆ.
thank you. ಓಕೆ,
ಈಗ ಏನಾದರೂ ತರಕಾರಿ ತಿನ್ನಬೇಕು ಮಕ್ಕಳು ಅಂದಾಗ ಇದನ್ನು ಮಾಡಿಬಿಟ್ಟು ಪಾಯಸ ಮಾಡಿಕೊಟ್ರೆ ತರಕಾರಿನೂ ಆಯಿತು, ಒಂದು ಒಳ್ಳೆ ಸ್ವೀಟು ಆಯಿತು.
ಹೌದು ಹೌದು, ಸ್ವೀಟು ಆಯಿತು.
ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ಮನೇಲಿ ಸಾಯಂಕಾಲ ಎಲ್ಲ ಏನಾದರೂ ಬೇಕು ತಿನ್ನಬೇಕು ಅನ್ನೋದಕ್ಕಿಂತ ಅಂಗಡಿಗೆ ಹೋಗಿ ತರೋದಕ್ಕಿಂತ ಇಂಥದ್ದೆಲ್ಲ ಮಾಡ್ಕೊಂಡು ತಿಂದರೆ ತುಂಬ ಆರೋಗ್ಯಕ್ಕೊಳ್ಳೋದು, ತುಂಬ ರುಚಿಯಾಗಿದೆ.
ಹೌದು ಹೌದು, ಮಾಡ್ಕೋಬೋದು,
ಕಾಯಿ ಹಾಲು ಹಾಕಿದ್ದೀರಲ್ಲ, ಒಳ್ಳೆ ಫ್ಲೇವರ್ ಕೊಡುತ್ತೆ.
ಟೇಸ್ಟ್ ಚೆನ್ನಾಗಿರುತ್ತೆ. ಹೌದು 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 ಹೌದು.
ಬರೀ ರೆಗ್ಯುಲರ್ ಹಾಲು ಹಾಕಿದರೆ ಇಷ್ಟು ಚೆನ್ನಾಗಿ ಇರ್ತಾ ಇರಲಿಲ್ಲ ಅಂತ ಅನ್ನಿಸ್ತಾ ಇದೆ, ಅದನ್ನು ತಿಂದು ತುಂಬ ಟೇಸ್ಟ್ ಆಗಿದೆ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಸಿಹಿ ಕುಂಬಳಕಾಯಿಯ ಪಾಯಸ ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ವಂದನೆಗಳು. ಶರಣು ಶರಣಾರ್ಥಿ.
ಸಿಹಿ ಕುಂಬಳಕಾಯಿ ಪಾಯಸಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಿಹಿ ಕುಂಬಳಕಾಯಿ ಹೋಳು 1 ಕಪ್, ಬೆಲ್ಲ ಅರ್ಧ ಕಪ್, ತೆಂಗಿನಕಾಯಿ ಹಾಲು ಅರ್ಧ ಕಪ್, ಏಲಕ್ಕಿ ಪುಡಿ 1/4 ಟೀ ಸ್ಪೂನ್, ತುಪ್ಪ 2 ಟೇಬಲ್ ಸ್ಪೂನ್, ಗೋಡಂಬಿ ಸ್ವಲ್ಪ. ಮಾಡುವ ವಿಧಾನ: ಬಾಣಲೆಯಲ್ಲಿ ತುಪ್ಪ ಬಿಸಿ ಮಾಡಿ ಹೆಚ್ಚಿದ ಸಿಹಿ ಕುಂಬಳಕಾಯಿ ಹೋಳುಗಳನ್ನು ಹಾಕಿ ಚೆನ್ನಾಗಿ ಹುರಿದುಕೊಂಡು ನಂತರ ಸ್ವಲ್ಪ ನೀರು ಹಾಕಿಕೊಂಡು ಬೇಯಿಸಬೇಕು. ನಂತರ ಬೆಲ್ಲ, ಏಲಕ್ಕಿ ಪುಡಿ ಹಾಕಿ ಅದು ಕರಗಿದ ನಂತರ ತೆಂಗಿನಕಾಯಿ ಹಾಲು ಹಾಕಿ 5 ನಿಮಿಷ ಕುದಿಸಿದರೆ ರುಚಿ ರುಚಿಯಾದ ಸಿಹಿ ಕುಂಬಳಕಾಯಿ ಪಾಯಸ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ಸಿಹಿ ಕುಂಬಳಕಾಯಿಯ ಪಾಯಸವನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.